ಗುರುರ್ದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ. ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಶಿವ ಓಂ ತತ್ಸತ್. ಶ್ರೀ ಗುರುದೇವ
ಜೈ ಗುರುದೇವ್.
ಸಾವಕಾಶವಾಗಿ ತೆಗೀರಿ. ತುಂಬ ಜನ ಬರ್ತಾರೆ ಸಾಧನೆಗಾಗಿ, ಕೌನ್ಸಿಲಿಂಗಿಗಾಗಿ, ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ. ಸಿಕ್ಕಾಪಟ್ಟೆ ಕ್ಯಾಂಪ್ಗಳನ್ನು ಗುರೂಜಿಯವರು ಮಾಡಿದ್ದಾರೆ. ನನ್ನಂತಹ ಸಾವಿರಾರು ಸಾವಿರಾರು ಗುರುಗಳು ನಮ್ಮ ದೇಶದ ತುಂಬ ತುಂಬಿದ್ದಾರೆ. ಆ ಸಾವಿರಾರು ಗುರುಗಳಿಗೆ ಲಕ್ಷ ಲಕ್ಷಗಟ್ಟಲೆ ಶಿಷ್ಯರು, ಕೋಟಿಗಟ್ಟಲೆ ಶಿಷ್ಯರು. ಎಷ್ಟು ಆಶ್ರಮಗಳು, ಎಷ್ಟು ಗುಡಿಗಳು. ಇದನ್ನು ಬಿಟ್ಟು ಮತ್ತೆ ಆಧ್ಯಾತ್ಮ ಚಿಂತಕರು, ಆಧ್ಯಾತ್ಮವೇತ್ತರು, ಆಧ್ಯಾತ್ಮ ಪ್ರವಚನಕಾರರು, ಗೀತಾ ಪ್ರವಚನಕಾರರು, ಇಷ್ಟೆಲ್ಲ ಇದ್ದು ಇಷ್ಟೆಲ್ಲ ಇದ್ದೂ ಕೂಡ ದೇಶದೊಳಗೆ, ಜಗತ್ತಿನೊಳಗೆ ಕೊಲೆ ನಿಂತಿಲ್ಲ, ಅತ್ಯಾಚಾರ ನಿಂತಿಲ್ಲ, ಮೋಸಗಾರಿಕೆ ನಿಂತಿಲ್ಲ. ಇವತ್ತಿನ ಮೋಸಗಾರಿಕೆ ಬಹಳ ಅಪ್ಡೇಟ್ ಆಗಿದೆ. ಮೋಸ ಮಾಡೋದು ಭಾಳ ನಡೆದಿದೆ. ಪ್ರತಿ ಕ್ಷಣಕ್ಕೂ ನೀವು ಹೆಂಗೆ ಮೋಸಗಾ ಮೋಸ ಹೋಗ್ತೀರಿ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಮೋಸ, ಸುಲಿಗೆ, ವಂಚನೆ, ಅತ್ಯಾಚಾರ, ಹತ್ಯೆಗಳು ಈಗಲೂ ನೋಡಿದ. ಇಷ್ಟೆಲ್ಲ ಇದ್ರೂ ಕೂಡ ಸತ್ಸಂಗ ಮಾಡ್ತೇವಿ, ಆ ಪ್ರವಚನ ಕೇಳ್ತೀರಿ, ಗುಡಿಗೆ ಹೋಗ್ತೀರಿ, ಗುಂಡಾರಕ್ಕೆ ಹೋಗ್ತೀರಿ, ಎಷ್ಟು ಜನ ಗುರುಗಳದಾರ, ಇಷ್ಟೆಲ್ಲ ಇದ್ರೂ ಕೂಡ ಹಿಂಗದ ಅಂದ್ರ ಇದೇನು ಇರದೇ ಇದ್ರೆ ಹೆಂಗಕ್ಕಿತ್ತಂತ. ಏನೂ ಇಲ್ಲಪ್ಪ, ಗುರುಗಳೇ ಇಲ್ಲ, ಆಶ್ರಮಗಳೇ ಇಲ್ಲ, ಗುಡಿಗಳೇ ಇಲ್ಲ, ಪ್ರವಚನಕಾರರಿಲ್ಲ, ಆಧ್ಯಾತ್ಮಿಕ ಬಗೆಗೆ ಬೋಧನೆ ಮಾಡುವವರೇ ಇಲ್ಲ ಅಂದ್ರ ಈ ಜಗತ್ತು ಹೆಂಗಿರ್ತಿತ್ತು? ಹಿಂಗಿದ್ರ ಹಿಂಗದ, ಹಿಂಗೆಲ್ಲ ಇದ್ರು ಹಿಂಗದ, ಇದು ಇರದೆ ಹೋಗಿದ್ರೆ ಏನು ಗತಿ ಅಂತ ನೋಡಿ. ಮನುಷ್ಯ ಸುಧಾರಿಸ್ಕೊಳ್ಳೋದು ಭಾಳ ಕಠಿಣ ಇದೆ, ಭಾಳ ಕಠಿಣ ಇದೆ, ಭಾಳ ಕಠಿಣ ಇದೆ.
ಮನುಷ್ಯನ ಪಶುಗುಣಗಳು, ಪಶು ಸಂಸ್ಕಾರಗಳು ಹೋಗ್ಬೇಕು. ಪದೇ ಪದೇ ನೆನಪಿಡಿ, ನಿಮ್ಮಲ್ಲಿನ ಪಶು ಸಂಸ್ಕಾರಗಳು ಕಳ್ಕೋರಿ. ಕಳ್ಕೊಂಡಾಗ ನೀವು ಮನುಷ್ಯರಾಗ್ತೀರಿ. ಮೊದಲು ಪಶು ಸಂಸ್ಕಾರಗಳನ್ನು ಕಳೆದುಕೊಂಡಾಗ ನೀವು ಮನುಷ್ಯರಾಗ್ತೀರಿ. ಆ ಮನುಷ್ಯರಾಗಿದ್ದಾಗ ಕೂಡ ಅನೇಕ ದೋಷಗಳದಾವ, ಅವನು ಕಳ್ಕೊರಿ. ಅವನು ಕಳ್ಕೊಂಡು ಪರಮಾತ್ಮನಿಗೆ ಸಮೀಪ ಆಗ್ರಿ. ಪರಮಾತ್ಮನಿಗೆ ಸಮೀಪ ಆಗ್ರಿ ಅನ್ನೋದು ಸಾಯುವುದಲ್ಲ, ಅವನ ಅನುಭವದೊಳಗಿರ್ಬೇಕು. ಪರಮಾತ್ಮ ಒಬ್ಬವ ಅದಾನ ಅಂತಕ್ಕಂಥ ಭಾವದೊಳಗಿರ್ಬೇಕು. ಇವತ್ತು ನಿಮ್ಮ ಮನೆಯೊಳಗ ತಂದಿ ಒಬ್ಬ ಅದಾನ ಅಂದ್ರ ನಿಮ್ಮ ನಿಮ್ಮ ಇದನ್ನ ಬ್ಯಾರೆ ಇರ್ತತೆ ವರ್ತನೆ. ರಾತ್ರಿ ಎಲ್ಲರ ಕುಡಿದು ಬಂದು ಒಂದು ಗಂಟೆಗೆ ಬರ್ಬೇಕಾರತ್ತ ಅನ್ಸ್ತೀರಿ ನೀವು. ಅಪ್ಪ ಗೊತ್ತಾದ್ರ ರಾತ್ರಿ ಹೆಂಡತಿ ಹೇಳ್ತೀರಿ, ಏ ಅಪ್ಪ ಗೊತ್ತಾಗಬಾರ್ದ ಮತ್ತೆ ರಾತ್ರಿ ಲೇಟ್ ಬಂದಿದ್ದು, ಮತ್ತೆ ಮುಂಜಾನೆದ್ದು ನಮ್ಮ ಕೈ ತೊಗೊಂತ ನಾವು. ಮತ್ತೇನಿಲ್ಲ, ಬರೀ ಅಪ್ಪ ಅದಾನ ಅನ್ನೋ ಭಾವ ನಿಮಗೆ ಪಾಪ ಕೃತ್ಯಗಳನ್ನ ಮಾಡಲಿಕ್ಕೆ, ಕುಕೃತ್ಯಗಳನ್ನ ಮಾಡ್ಲಿಕ್ಕೆ ಭಯ ತರಿಸ್ತದ. ಹಂಗ ದೇವರೊಬ್ಬ ಅದಾನ ಅಂತ ತಿಳ್ಕೊರಿ ನೀವು. ದೇವರೊಬ್ಬ ಅದಾನ ಜಗತ್ತಿನಾಗ ನಮ್ಮನ್ನು ನೋಡ್ತಾನ, ನಮ್ಮನ್ನು ನಿರೀಕ್ಷೆ ಮಾಡ್ತಿರ್ತಾನ, ನಾವು ಮಾಡುವ ಎಲ್ಲ ಹಲ್ಕಾ ಕೆಲಸಗಳನ್ನ ಚಂದ ನೋಡ್ತಾನವ. ಮತ್ತ ಮುಂದ ಅದಕ್ಕೆ ತಕ್ಕಂತೆ ನಮ್ಮ ಕರ್ಮಗಳಿಗೆ ತಕ್ಕಂತೆ ಶಿಕ್ಷೆ ಕೊಡ್ತಾನ ಅನ್ನೋ ಭಾವ ನಿಮಗೆ ಎಲ್ಲಿ ಮಟ್ಟ ಬರುವುದಿಲ್ಲ ಅಲ್ಲಿ ಮಟ್ಟ ಅಪ್ಪ ಇಲ್ಲದ ಮನೆ, ದೇವರ ಬಗೆಗೆ ನಿಮ್ಗೆ ಗೊತ್ತೇ ಆಗದಂಥ ಒಂದು ಭಾವ ಒಳಗಿರ್ತದ. ಇವು ಎರಡೂ ಭಾವಗಳಿದ್ದಾಗ ನಿಮಗೆ ಕುಕೃತ್ಯಗಳನ್ನ ಯಾರು ತಡೆಯೋರಿಲ್ಲ. ಈಗ ನೋಡಿ, ಅಪ್ಪ ತೀರಿ ಹೋದ, ಈಗ ನೀವೇ ಹಿರಿಯರು ಯಜಮಾನ್ರು, ಏನು ಲಂಗ್ ಲಗಾಮಿಲ್ಲ. ಮೊದ್ಲು ಅಪ್ಪ ಅದಾನಂತ ಅನಿಸ್ತಿದ್ರಿ, ಈಗೇನದಾರ ರಾತ್ರಿ ಎರಡಕ್ಕೆ ಬರ್ತಾರೆ, ಏಯ್ ತಾತಗೆ ಹೇಳ್ತಾರೆ. ಅದು ಅವ ಭಾವ ಬೇರೆ, ಇದು ಭಾವ ಬೇರೆ. ಅಪ್ಪ ಇಲ್ಲ, ಅಪ್ಪನ ಭೀತಿ ಇತ್ತು, ದೇವರ ಭೀತಿ ಇತ್ತು. ಬಟ್ ಎರಡು ಭೀತಿ ಇಲ್ದಾಗ ನಿಮಗೆ ಲಂಗು ಲಗಾಮಿಲ್ಲ. ಹಂಗೆ ನಡೆದದ ಬದುಕು. ಎಷ್ಟು ಎಷ್ಟು ಏನ್ ನಡೆದ್ರಿ, ಎಷ್ಟು ಕುಡಿತಾರ, ಎಷ್ಟು ನಡೆದಾವ, ಎಷ್ಟು ಹೆಂಡ್ರ ಹೊಡಿತಾರ, ಎಷ್ಟು ಹಿಂಸೆ ಮಾಡ್ತಾರ, ಪ್ರತಿಯೊಂದು ಮನೆ ನಿಮ್ಗೆ ಗೊತ್ತಿಲ್ಲ. ಎಷ್ಟು ನರಕಗಳಾಗ್ಯಾವ, ನರಕಗಳಾಗ್ಯಾವ, ನರಕಗಳಾಗ್ಯಾವ. ಆದ್ರೆ ನಿಮ್ಗೆ ಗೊತ್ತಿಲ್ಲ. ಕೆಲವು ಅಡಿಕ್ಷನ್ಸ್ ಇರ್ತಾವೆ, ಅಡಿಕ್ಷನ್ಸ್. ಈಗ ಅಲ್ಕೋ ಅಡಿಕ್ಷನ್, ಟೊಬ್ಯಾಕೋ ಅಡಿಕ್ಷನ್, ಹಾಂ ಅದ ಗೊತ್ತದಲ್ಲ. ಒಮ್ಮೆ ತಿನ್ನಾಕ ಶುರು ಮಾಡಿದ ಮೇಲೆ, ಒಮ್ಮೆ ಸೇದಾಕ ಶುರು ಮಾಡಿದ ಮೇಲೆ ಅದರಿಂದ ಹೊರಗೆ ಬರೋದು ಕಠಿಣ ಐತಿ.
ಹೆಂಗೋ ಸಿಕ್ಕೊಂತೀರಿ, ಗೆಳೆಯರ ಒತ್ತಡಕ್ಕೋ ಅಥವಾ ನಿಮಗೆ ಉಮೇದಾಗಿಯೋ ಸಿಕ್ಕೊಂತೀರಿ. ಒಮ್ಮೆ ಸಿಕ್ಕೊಂಡ್ರಿಲ್ಲೋ ಆಕ್ಟೋಪಸ್ ಹಿಡಿತದು, ಅದರಿಂದ ಹೊರಗೆ ಬರೋದು ಕಠಿಣ ಆಗುತ್ತೆ. ಇದಕ್ಕೆ ಅಡಿಕ್ಷನ್ಸ್ ಅಂತಾರೆ, ಗೀಳು ರೋಗ ಅಂತಾರೆ, ಅಂಟು ಅಂತಾರೆ, ಹೌದಾ? ಆದರೆ ಇನ್ನೂ ಒಂದು ಹೊಸ ಅಂಟು ತೋರಿಸ್ತೀನಿ ನಿಮಗೆ, ಗೀಳು ರೋಗ ತೋರಿಸ್ತೀನಿ. ಏನಪ್ಪ ಅಂದರೆ, ನಾನು ಈ ಯೋಗ ಮತ್ತು ಆಧ್ಯಾತ್ಮವನ್ನು ಕಲಿಸ್ಲಿಕ್ಕೆ ಹತ್ತಿ ಅರವತ್ತೆರಡು ವರ್ಷ ಆಯ್ತು. ನಲವತ್ತೆರಡು ವರ್ಷ ನಮ್ಮ ದೀಪಕ್ ಬಿ ಎಮ್ ಎಸ್ ಮುಗಿಸ್ಕೊಂಬಂದು ಅವ ಪ್ರಾಕ್ಟೀಸ್ ಶುರು ಮಾಡೋವರೆಗೂ ನಾನು ಪ್ರಾಕ್ಟೀಸ್ ಮಾಡಿದೆ. ಇದರ ಜೊತೆಗೆ ನಾನು ಸುಮಾರು ನಲವತ್ತೆಂಟು ವರ್ಷದಿಂದ ಕೌನ್ಸಿಲಿಂಗ್ ಅಂತ ಮಾಡಿ ಮಾಡ್ತಿದ್ದೆ, ಮಾಡ್ ಕೌನ್ಸಿಲಿಂಗ್ ಅಂತ ತಿಳ್ಕೊಂಡು, ಅಂದರೆ ಅನೇಕ ಕಷ್ಟಗಳನ್ನು ಜನ ತೊಗೊಂಬರ್ತಿದ್ರು, ಅದನ್ನು ಕೇಳ್ತಿದ್ದೆ, ಅವ್ರಿಗೆ ಪರಿಹಾರ ಹೇಳ್ತಿದ್ದೆ. ಯಾಕೆ ಹೇಳ್ತಿದ್ದೆ, ಯಾಕೆ ಕೇಳ್ತಿದ್ದೆ, ಅವ್ರು ಯಾಕೆ ಹೇಳ್ತಿದ್ರು ಅಂದ್ರೆ, ಜಗತ್ತಿನ ಒಂದು ವಿಧಾನ ಗೊತ್ತಿಲ್ಲ ನಿಮಗೆ. ಏನಪ್ಪ ಅಂತಂದರೆ, ನಿಮ್ಮ ನೋವನ್ನು ಕೇಳುವವರು ಯಾರೂ ಇಲ್ಲ. ಯಾರ್ಯಾರು ಇಲ್ರಿ, ಸ್ವತಃ ನಿಮ್ಗೆ ಗಂಡಿಲ್ಲ. ಹೆಣ್ಮಕ್ಳಿಗೆ ಸ್ವತಃ ನಿಮ್ಮ ಗಂಡಂದ್ರ ಮುಂದೆ ಕುಸ ಹೇಳ್ಕೊಳಿಕ್ಕಾಗೋದಿಲ್ಲ, ಗಂಡ್ಮಕ್ಳಿಗೆ ಹೆಣ್ಣಂದ್ರ ಮುಂದೆ ಹೇಳ್ಕೊಳಿಕ್ಕಾಗೋದಿಲ್ಲ, ಯಾರ ಮುಂದೆ ಹೇಳ್ಕೊಳ್ಳೋದಿಲ್ಲ. ಅವ ಯಾರ ಮುಂದೆ ಹೇಳ್ಕೋಬೇಕು? ಗೆಳೆಯಾರ ಗೆಳೆಯಾರ ಮುಂದೆ ಹೇಳ್ತಾನ, ಅದು ಕುಡ್ದಾಗ. ಯಾರ ಮುಂದೆ ಹೇಳ್ಕೊಳಕ್ ಆಗೋದಿಲ್ಲ, ಡಾಕ್ಟರ್ ಮುಂದೆ ಹೇಳೋದಿಲ್ಲ, ವಕೀಲರ ಮುಂದೆ ಹೇಳೋದಿಲ್ಲ, ಎಲ್ಲ ಸುಳ್ಳೇ, ಎಲ್ಲ ಸುಳ್ಳೇ. ಬಿಚ್ಚು ಓಪನ್ನೆಸ್ ಇಲ್ಲ. ಈ ಓಪನ್ನೆಸ್ ಇಲ್ಲಾರ್ದ ಕಾರಣ ಒಳಗಡೆ ಒತ್ತಡ ಕ್ರಿಯೇಟ್ ಆಗಿದೆ. ನಾನು ಮುಂದೆ ಬಂದು ಎಷ್ಟು ಎಷ್ಟು ಸತ್ಯಗಳನ್ನು, ಎಷ್ಟು ಎಷ್ಟು ಒಳಗಿನ ಒತ್ತಡಗಳನ್ನು ಮಂದಿ ಹೇಳ್ಕೊಂಡಾರಪ್ಪ ಅಂದ್ರೆ, ಈ ತಲೆಯಾಗ ನಾನು ಹುಚ್ಚು ಹುಚ್ಚಿಡಿಬೇಕು ನನಗೆ ಅವ್ರಿಗೆಲ್ಲ ಕೇಳಿ. ಎಂತಿಂಥವು ಕೂನಿ ಮಾಡಿದ್ರೆ ಬಂದು ಹೇಳ್ಯಾರ, ನಾ ಇಂಥವ್ನು ಕೂನಿ ಮಾಡಿ ಅಂತ ತಿಳ್ಕೊಂಡು, ಅತ್ಯಾಚಾರ ಮಾಡಿ ಬಂದವ ನಾನು ಅತ್ಯಾಚಾರ ಮಾಡಿ ಏನ್ ಅತ್ತಿಗೆ ಸಗಣಿ ತಿನ್ನಿಸ್ದವ್ರದಾರ, ಹೋಳಿಗ್ಯಾಗ ಹೇಲ್ ಮಾಡಿ ತಿನ್ನಿಸ್ದವ್ರದಾರ ಬಂದು ಹೇಳ್ಯಾರ. ಹೋಳಿಗ್ಯಾಗ ಅತ್ತಿಗೆ ಹಾಕಿ ನಿನಗೆ ನಿನಗೆ ಹೇಳ ತಿನ್ನಿಸ್ತದೆ ಅಂತ ತಿಳ್ಕೊಂಡು ಹೇಳ್ತಿದ್ರಂತ, ತಿನ್ನಿಸೇ ಬಿಟ್ರು.
True.
ನೀನು ನನ್ನ ಕೈ ನೋಡೇ ಬಿಡ್ತೇನೆ, ನೋಡೇ ಬಿಟ್ರು ಅವರು. ನಿನಗೆ ಮಾಟ ಮಾಡಿಸ್ತೀನಿ ಮಾಡಿಸೇ ಬಿಟ್ರು. ಆದ್ರೆ ಒಳಗೊಬ್ಬ ಭಗವಂತ ಅದರ ಮನಸ್ಸು ಅನ್ನೋದು ಅದು ಅದು ಯಾರ ಮುಂದೆ ಹೇಳ್ಕೊಳ್ಳಿಕ್ಕೆ ಇದ್ರೆ ಇವ್ರಿಗೆ ಹುಚ್ಚು ಹಿಡಿತೈತಿ. ರಾಜನ ಕಿವಿ ಕತ್ತಿ ಕಿವಿ ಕೇಳಿರಲ್ಲ, ಹಾಂ, ಹಂಗ ಒಳಗಡೆ ತುಂಬಿದ್ದನ್ನ ಹೊರಗಡೆ ಕಕ್ಕಲಾರದೆ ಹುಚ್ಚಿಡಿದವ್ರು ಭಯಂಕರ ಮಂದಿ ಅದಾರ. ಒಳಗಿನ ಹೊರ ಬಿತ್ತು ಖುಲ್ಲಾ ಆಕಾರ. ಆದ್ರೆ ಖುಲ್ಲಾ ಮಾಡ್ಕೊಳ್ಳೋ ವಿಧಾನ ಹೆಂಗದ? ಅಟ್ಲೀಸ್ಟ್ ಕ್ರಿಶ್ಚಿಯನ್ ಕಮ್ಯುನಿಟಿ ಒಳಗೆ ಕನ್ಫೆಷನ್ ಅಂತ ಬರ್ತದೆ, ಗೊತ್ತ? ಕನ್ಫೆಷನ್, ತಪ್ಪೊಪ್ಪಿಗೆ ಅಂತ ಬರ್ತಾರೆ. ತಪ್ಪೊಪ್ಪಿಗೆ ಪೋಪ ಆಗಲಿ ಪಾದ್ರಿ ಆಗಲಿ ನಿಂತಿರ್ತಾರೆ ಧರ್ಮಗುರುಗಳು. ಅವ್ರ ಮುಂದೆ ಬಂದು ಇವ್ರು ಹೇಳ್ಕೋಬೇಕು, ಗುರುಗಳೇ ನಾನು ಆಕಿನ ಕೊಂದು ಬಿಟ್ಟೆ, ನಾನು ಕೊಂದು ಮೂವತ್ತೆರಡು ಪೀಸ್ ಮಾಡಿ ಕಳಿಸಿಬಿಟ್ಟಿದ್ದೀನಿ ಗುರುಗಳೇ ಹೇಳ್ಕೊತಿದ್ರು ಅವ್ರು. ಹಿಂಗೆಲ್ಲ ಹೇಳ್ಕೊಂತಾರೆ. ಇಂಥ ಇಂಥ ನಾ ಉದಾಹರಣೆ ಕೊಡ್ತೀನಿ, ನಾನು ಕೊಲೆ ಮಾಡಿದ್ದೀನಿ, ಅದನ್ನು ಮಾಡಿದ್ದೀನಿ, ಅತ್ಯಾಚಾರ ಮಾಡಿದ್ದೀನಿ, ಈಗ ಒಳಗಡೆ ತುಂಬ್ಕೋಬಾರ್ದು. ಅದೊಂದು ಈ ಕ್ರಿಶ್ಚಿಯನ್ ಕಮ್ಯುನಿಟಿ ಅದು ಐತೆ ಒಂದು ವ್ಯವಸ್ಥೆ ಅದು. ಈಗೇನಾಯ್ತು, ಅವ ಹೇಳ್ಕೊಂಡ ಹಗರದ, ಅವ ಧರ್ಮಗುರುಂದು ತಲೆ ಕೆಡ್ತೈತಿ. ಎಲ್ಲ ಹಾಕೋಬೇಕಲ್ಲ, ಕಸ ಕಸ ಹಾಕೋಬೇಕಲ್ಲ. ಅದಕ್ಕೆ ನಮ್ಮ ಹಿಂದೂ ಧರ್ಮದಾಗ ಏನದ ಹೇಳಿ, ಏನು ಮಾಡ್ತೀರಿ ನೀವು? ಏನು ಮಾಡ್ಕೊಳ್ಳೋದಿಲ್ಲ. ಒಂದು ಹಿಂದೂ ಧರ್ಮದ ವ್ಯವಸ್ಥೆ ಅದ. ನಮ್ಮ ಕನ್ಫೆಷನ್ ಏನಿದ್ರು ಪರಮಾತ್ಮನ ಮುಂದೆ ಅಪರಾಧ ಕ್ಷಮಾಪಣಾ ಸ್ತೋತ್ರ ಅಂತ ಬರ್ತದೆ. ಅಪರಾಧ ಕ್ಷಮಾಪಣಾ ಸ್ತೋತ್ರ ಅಂತ ಎಷ್ಟು ಬೇಕು ದೃಷ್ಟಿ ಮಾಡಿರಿ, ಅದಕ್ಕೆ ಪಶ್ಚಾತ್ತಾಪ ಪಟ್ಕೊಂಡು ಅಪರಾಧನ ಒಪ್ಪಿಕೊಂಡು ಪರಮಾತ್ಮನಿಂದ ಬೇ ಕ್ಷಮಾ ಕೇಳೋದು, ಅದು ಮಗ ಮನಸ್ಸಾಗರಾಗತ್ತ. ಬಟ್ ಇದನ್ನು ಯಾರು ಮಾಡೋದಿಲ್ಲ ರೀ. ಒಂದು ಸರಿ ಒಂದು ಘಟನೆ ನಡೀತದೆ. ಏನು ನಡೀತು? ಒಬ್ಬ ಹೆಣ್ಮಗಳು ಬಂದರು, ಗುರುಜಿ ನನ್ನ ತಲೆ ಕೆಟ್ಟುಬಿಟ್ಟೈತಿ, ನನ್ನ ಬದುಕು ನರಕ ಆಗೈತೆ, ನನ್ನ ಸಾಕು ಸಾಕಾಗೈತೆ, ನಾ ಸಾಯ್ಬೇಕಂತ ಮಾಡೇನಿ. ಏನಾಗೈತೆ ಅವ್ರು ನೀವು? ನನ್ನ ಗಂಡ ಇಷ್ಟು ಹಲ್ಕಟ್ಟು ಹಲ್ಕಟ್ಟು ಮಾತಾಡ್ತಾನ, ಅಶ್ಲೀಲ ಮಾತಾಡ್ತಾನ, ನನಗೆ ಇಷ್ಟು ಹಿಂಸಾ ಮಾಡ್ತಾನ, ನಮ್ಮಪ್ಪ ನಮ್ಮ ಅಂತೂ ದಿನ ಬೇಯ್ತಾನ, ನಾ ಯಾಕ್ರಿ ಒಂದು ಮದುವೆ ಆದೆ? ಅದಕ್ಕೆ ಗುರುಗಳ ನಿಮ್ಮ ಕೈ ಮುಗಿತೀನಿ, ಕಾಲು ಮುಗಿತೀನಿ, ಏನಾರ ಮಾಡಿ ಇವ ಬದಲಿ ಆಗೋಂಗೆ ಮಾಡ್ರಿ, ನನಗೆ ಹಿಂಸಾ ಮಾಡ್ಲಾರ್ದಂಗೆ ಮಾಡ್ರಿ ಅಂತ ತಿಳ್ಕೊಂಡು ಹತ್ಕೊಂತ ಹೇಳಿದ. ಬಂದು ಸಮಾಲೋಚನೆ ಮಾಡಿದ್ದು, ಏನು ಮಾಡ್ಬೇಕು ಏನು ಮಾಡ್ಬೇಕಂತ ನಾ ತಲೆ ಕೆಡಿಸ್ಕೊಂಡೆ, ಗಂಡನ ಕರೆಸ್ಕೊಂಡೆ. ಗಂಡನ ಕರೆಸ್ಕೊಂಡು ಫಾರ್ಚುನೇಟ್ಲಿ ಒಂದು ಮೂರ್ನಾಲ್ಕು ದಿವಸದಾಗ ಒಂದು ಕ್ಯಾಂಪ್ ಇತ್ತು. ಅವು ಸ್ವಲ್ಪ ಎಜುಕೇಟೆಡ್, ಅವು ಭಾಳ ತಿಳುವಳಿಕೆ ಇತ್ತು. ನೋಡ್ರಿ, ನಾವು ಈಗ ನಿನ್ನ ಹೆಂಡತಿ ಬಂದು ಹಿಂಗೆ ಹೇಳ, ನಾ ಏನು ಹೇಳಿಲ್ಲ, ಮುಂದಿನ ಕ್ಯಾಂಪಿಗೆ ಬರ್ತೀರಾ ಅಂತಂತಾನೆ. ಬಂತು ಅವ್ರು, ಬಂತು ನನ್ನ ಹೇಳಿಕೆಗೆ ಒಪ್ಪಿ ಬಂದರು ಅವರು. ಬಂದರು, ಹತ್ತು ದಿವಸ ಕ್ಯಾಂಪ್ ಇತ್ತು. ಅಟೆಂಡ್ ಆದರು ಅಟೆಂಡ್ ಆದರು ಅಟೆಂಡ್ ಆದರು. ಭಾಳ ಮೊದಲು ಏನು ಹಂಗೆ ಬರ್ತಿದ್ರು. ಆಮೇಲೆ ವಿಭೂತಿ ವಿಭೂತಿ ಶುರು ಮಾಡಿದ್ರು. ಆಮೇಲೆ ಮತ್ತೆ ಅವನಲ್ಲಿ ಹತ್ತು ದಿವಸ ಮಾರ್ಪಾಟ ಬಂದು ಬಂತು, ಮಾರ್ಪಾಟ ಆಯ್ತು, ಕ್ಯಾಂಪ್ ಮುಗೀತು. ನಾನು ಮರ್ತಿದ್ದೆ, ಅವ ಬಂದಿದ್ದು, ಆಕೆ ಹೇಳಿದ್ದು ಮರ್ತಿದ್ದೆ. ಮುಂದೆ ಒಂದೂವರೆ ಎರಡು ತಿಂಗಳಾಗಿರ್ಬೇಕು.
ಮತ್ತೆ ಬಂದ್ಲಕ್ಕಿ ಕಂಪ್ಲೇಂಟ್ ಕೊಟ್ಟಾಕ ಮತ್ತೆ ಬಂದು ಮತ್ತೆ ಹತ್ತಿದ್ಲು. ಯಾಕವ ಮತ್ತೇನದು ಮತ್ತೇನು ಬಡ್ದನು, ಬಡ್ದದ್ದಲ್ಲ ಬೈದಿದ್ದಲ್ಲ ಗುರುಗಳ, ಅವ ಏನು ಮಾಡಿರಿ ಮಾಟಗಿಟ ಮಾಡಿಸಿ ನಾವು ಮ್ಯಾಗ ಅಂತಂದ್ಲು. ಯಾಕವ ಅಂತಂದೆ. ಗುರುಗಳ ಮೊದಲು ಹೊಡಿತಿದ್ರು, ಬೈತಿದ್ರು, ಹಿಂಸಾ ಮಾಡ್ತಿದ್ರು, ಆದ್ರೆ ರಾತ್ರಿ ನಾನು ಹಿಂಡಿ ಇಪ್ಪಿ ಮಾಡ್ತಿದ್ರು, ಸುಖ ಕೊಡ್ತಿದ್ರು. ನೋಡಕ್ಕೆ ಹೇಳಿ ಇದು ಹಿಂಗೆ ಆಕಿದೆ ಮಾತಾ ಇದು, ಸುಖ ಕೊಡ್ತಿದ್ರು. ಈಗ ಒಂದು ಬೈಗಳಿಲ್ಲ, ಎಷ್ಟು ಶಾಂತ ಆಗ್ಯಾರಪ್ಪ ಅಂತಂದ್ರೆ ನಾನು ಮುದ್ದಾಮಿ ಇವ್ರಿಗೆ ಸಿಟ್ಟು ಎಬ್ಬಿಸ್ಬೇಕಂತ ತಿಳ್ಕೊಂಡು ಖಾರ ಹಾಕ್ತೇನೆ ಪಲ್ಯದಾಗ, ಉಪ್ಪು ಹೆಚ್ಚಾಕ್ತೇನೆ. ಇಲ್ಲ ಇಲ್ರಿ ಗುರುಗಳ, ಸಂತರ ಬಿಟ್ಟಾರೆ ಗುರುಗಳ. ಏನ್ ಮಾಡಿರಿ ಅವ್ರಿಗೆ? ಒಂದು ಬೇಯುವುದಿಲ್ಲ, ಇದ್ರ ಮಾಡುದಿಲ್ಲ, ಏನ್ ಬೇಕಾದ ತಪ್ಪಡ್ರು ಬೇಯವಲ್ರಿ ಗುರುಗಳ. ನಾ ಏನ್ ಮಾಡ್ಲಿ, ತಲೆ ಕೆಟ್ಟ ಬಿಡ್ತು ನನಗಂತ. ಗುರುಗಳ ಕರೆ ಹೇಳ್ತೀನಿ, ಅವ್ರನ್ನ ಮೊದ್ಲಂಗ್ ಮಾಡ್ರಿ ಗುರುಗಳ. ನನಗೆ ಅವ್ರ ಮೊದ್ಲಂಗ ಆಗ್ಬೇಕು ಗುರುಗಳ, ಏನ್ ಮಾಡ್ತೀನಿ ಮಾಡಿ ನನಗೆ ಗೊತ್ತಿಲ್ಲ ಅಂತ. ಹಾಂ, ಒಂದು ಹಣೆ ಬಾರದು, ಮೊದ್ಲು ಇದ್ದಂಗೆ ಮಾಡ್ಬೇಕಂತ. ಯಾಕಪ್ಪ ಅಂದ್ರೆ ಮೊದ್ಲನ ಸುಖದಿಂದಿದ್ದಿಲ್ರಿ ಗುರುಗಳ, ಅವ್ರು ಕಷ್ಟ ಕೊಡ್ತಿದ್ರು ಸಹಿತ ನಾ ಸುಖ ಅನುಭವಿಸ್ತಿದ್ದೆ ಅದ್ರಾಗ. ಈಗ ಸುಖದಿಂದ ಅಧೀನಂದ್ರೂ ಸಹಿತ ಕಷ್ಟ ಅನುಭವಿಸ್ಕೊತೇನೆ ಗುರುಗಳ ಅಂತ. ಏನ್ ಮಾಡ್ತೀರಿ? ನಾ ಅದಕ್ಕೆ ಹೇಳಿದ್ದು ಒಂದು ಗೀಳು ಅಂತ ತಿಳ್ಕೊಂಡಿದ್ದು. ನೀವೆಲ್ಲರೂ ಅಗಿದ ಅಲ್ಲ, ಒಂದು ಒಬ್ಬ ಹೆಣ್ಣಿನ ಕತೆ ಅಲ್ಲ, ನೀವೆಲ್ಲರೂ ಹಂಗದಿರಿ. ನಿಮಗೆ ಕಷ್ಟವನ್ನು ಅನುಭವಿಸಿ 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 ದಡ್ಡ ಬಿದ್ದತಿ, ದಡ್ಡ ಬಿದ್ದತ್ತಂತ ಅದಕ್ಕೆ ನಾವು. ಅದು ಚೇಂಜ್ ಆತಪ್ಪ ನಿಮಗೆ ಹುಚ್ಚು ಹಿಡಿತೈತಿ ಮತ್ತೆ ಹೊಳ್ಳಿ. ಅಯ್ಯ ನನಗಂಡ ಏನು ಒಟ್ಟು ಭಯವಲ್ಲ, ಇದನ್ನ ಮಾಡವಲ್ಲ, ಅದಾನ ಒಟ್ಟು ಪಿಕ್ಲೇಸಿ ಅಂತಾರೆ ಮತ್ತೆ ಕೆಲವು ಮಂದಿ. ಏನು ಬೇಕು ಅಂತ ಇರ್ಬೇಕಂತ ಇವ್ರಿಗೇನ ಇದೆಂತ ಗೀಳಿದು ಗೊತ್ತಾ? ಅದಕ್ಕೆ ಈ ಜಾಡ್ಯದಿಂದ ಈ ಗೀಳಿನಿಂದ ಹೊರಗೆ ಬನ್ನಿ. ಮುಂದೆ ಮಜಾ ಆಯ್ತು. ಆಕೆ ಹೇಳಿದ ಮೇಲೆ ನಾ ಅಂದೆ, ಈಗ ಅವ ರಿಪೇರಿ ಆದ, ಈಗ ನೀನು ರಿಪೇರಿ ಮಾಡ್ತೀನಿ ಅಂತಂದೆ. ಬಂದು ಆಕಿನ ಹತ್ತು ದಿವ್ಸ ಕೌನ್ಸಿಲಿಂಗ್ ಮಾಡಿದ್ದೆ. ಹತ್ತು ದಿವಸ ವಿವಿಧ ವಿಧ ವಿಧವಾದಂಥ ತಂತ್ರಗಳು ಕಲಿಸಿದೆ. ಆಕಿನ ಶಾಂತ ಅಂದ. ಆಕಿನ ಮದ್ದಿನ ಮು ಏನು ಒಳಗೆ ತುಂಬಿತ್ತಲ್ಲ ಒಂದು ಕಾನ್ಸೆಪ್ಟ್, ಜೀವನ ಅಂದ್ರೆ ಹಿಂಗ, ಗಂಡ ಅಂದ್ರೆ ಹಿಂಗ, ಸಂಸಾರ ಅಂದ್ರೆ ಹಿಂಗ ಅನ್ನೋದು ಕಾನ್ಸೆಪ್ಟ್ ತುಂಬಿತ್ತಲ್ಲ, ಅದು ಹೊರಗೆ ಹಾಕಿದೆ. ಮತ್ತಿಬ್ರು ಸುಖದಿಂದ ಅದಾರ ಇವತ್ತು. ಮತ್ತು ಮೂರು ಮಕ್ಕಳನ್ನ ಹಡ್ದಾರ. ಮೂರು ಮ ಒಬ್ಬ I A S officer ಆಗ್ಯಾರ ಅವ್ರ ಅವ್ರೊಳಗೆ, ಒಬ್ಬ ವಕೀಲದನ, ಒಬ್ಬ ಇಂಜಿನಿಯರ್ ಅದಾನ ಬೆಂಗಳೂರಾಗ. ತುಂಬ ಸಂಸಾರ. ಇವತ್ತಿಗೂ ನನ್ನ ದೊಡ್ಡ ಫೋಟೋ ಇಟ್ಟಾರ, ದಿನ ಪೂಜೆ ಮಾಡ್ತಾರೆ. ಗುರುಗಳ ಇವತ್ತು ನಮ್ಮ ಮನೆ ಸುಖ ಶಾಂತಿ ಐತಪ್ಪ ಅಂದ್ರೆ ಅದಕ್ಕೆ ನೀವೇ ಕಾರಣ ಅಂತ ತಿಳ್ಕೊಂಡು. ಸೊ ಇಂಥ ಗೀಳು ನಿಮಗೆ ಅರಿವಾಗದೇ ಇರ್ತದೆ. ಇದು ಸೈಕಾಲಜಿಕಲ್ ಇದು ಹ್ಮ್? ಕಾರಣ. ಇದರಿಂದ ಹೊರಗೆ ಬರಬೇಕು. ಒಳಗಡೆ ಅಂಟಿಕೊಂಡ ಕೊಳೆಯನ್ನು, ಈ ಗೀಳು ಎಂಬ ಕೊಳೆಯನ್ನು ಕಳೀಲಿಕ್ಕೆ ಕೇವಲ ಪ್ರಾಣಾಯಾಮ ಅದ್ಭುತ ಅದು. ಅದಕ್ಕೆ ಸುಮ್ಮನೆ ಯೋಗಿಗಳು ನಮಗೆ ಈ ತಂತ್ರಗಳು ಕೊಟ್ಟಿಲ್ಲ. ಅವರು ಇದನ್ನ ಯೋಗಿಕ್ ಸೈಕಾಲಜಿ ಅಂತ ಬರ್ತದೆ, ನಿಮ್ಗೆ ಗೊತ್ತಿಲ್ಲ. ಯೋಗಿಕ್ ಸೈಕಾಲಜಿ ಅಂತ ಬರ್ತದೆ.
ಈ ನಮ್ಮ ಮಾಡರ್ನ್ ಸೈಕಾಲಜಿಗಿಂತಲೂ ಭಿನ್ನ ಅದ ಅದು, ಹೌದಾ? ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಈ ಮಾಡರ್ನ್ ಸೈಕಾಲಜಿ ಕಲ್ತವರು ಸಹಿತ ಹೇಳ್ತಾರೆ ಯೋಗಿಗಳು, ನೀವು ಮನಸ್ಸಿನ ಬಗೆಗೆ ನೀವು ಕೇವಲ ಎರಡು ಪರ್ಸೆಂಟ್ ಕಲ್ ಗೊತ್ತೈತಿ, two percent only you know. ಯಾರಿಗೆ ಸೈಕಾಲಜಿಸ್ಟ್ ಕೇಳ್ತಾರೆ ಅವರು? Psychologist know the mind fluctuation and processing only two percentage, ಹೌದಾ? ಸೈಕಾಲಜಿಸ್ಟ್ ನಿಮ್ಗಂತೂ ದೂರ ಉಳಿತದು. ಇದನ್ನು ಮೀರಿ ಯೋಗಿಕ್ ಸೈಕಾಲಜಿ ಒಳಗೆ ಇಂಥ ಶಬ್ದಗಳು ಬರ್ತಾವಲ್ಲ, ಯಾವ ಮಾಡರ್ನ್ ಸೈಕಾಲಜಿ ಇಲ್ರಿ. ನಿಮ್ಮ ಮನಸ್ಸು ಹಿಂಗೆ ಯಾಕೆ ಕೆಲಸ ಮಾಡ್ತದ, ನಿಮ್ಮ ಮನಸ್ಸು ಹೆಂಗದ ಅನ್ನೋ ಸ್ತರಗಳನ್ನು ಸ್ತರಗಳನ್ನು ಅಲ್ಲಿ ಹೇಳ್ತದೆ ಬಿಚ್ಚಿ ಬಿಚ್ಚಿ. ಪತಂಜಲಿ ಯೋಗ ಸೂತ್ರ ಓದ್ರಿ ಬೇಕಾರೆ, ಅದ್ರಾಗ ಮನಸ್ಸಿನ ಪ್ರಭೇದಗಳನ್ನು ತೋರಿಸ್ತಾರೆ. ಕ್ಷಿಪ್ತ, ವಿಕ್ಷಿಪ್ತ, ಮೂಢ, ಏಕಾಗ್ರ, ನಿರುದ್ಧ, ಏನು ಅದ್ಭುತ ರೀ. ಜಾಗೃತ, ಸ್ವಪ್ನ, ಸುಸುಪ್ತ, ಅದ್ಭುತ. ಮತ್ತು ಅವ್ರು ಏನೇನು ಕ್ರಿಯೆಗಳನ್ನು ಮಾಡ್ತಾವ ಸೈ ನಮ್ಮ ಮನಸ್ಸು ನಮಗೆ ಹೆಂಗೆ ಆದೇಶ ಕೊಡ್ತದ, ಹೆಂಗೆ ತಪ್ಪ ಹಾದಿ ಹಿಡಿಸ್ತದ, ಅದನ್ನ ನೀವೇನು ಮಾಡಬೇಕು, ಹೌದಾ? ಪ್ರತಿಪಕ್ ಪ್ರತಿಪಕ್ಷ ಭಾವನಂ ಅಂತ ಬರ್ತದ ಅದ್ರಾಗ. ಯೋಗಿಕ್ ಸೈಕಾಲಜಿ ಒಳಗೆ ಪ್ರತಿಪಕ್ಷ ಮನೋಭಾವನಂ ಅಂತ ಬರ್ತದ. ಅದರ ಪೂರ್ಣ ನಾವು ವಿಂಗಡಿಸಿ ನೋಡ್ತಾ ಹೋದಾಗ ನಮ್ಮ ಮನಸ್ಸು ನಾವು ಹೆಂಗೆ ಇಟ್ಕೋಬೇಕು ಅನ್ನೋದು ಮಾರ್ಗದರ್ಶನ ಅಲ್ಲಿ ಸಿಗುತ್ತದ. ಕಾರಣ ನೀವು ಬರೀ ನಿಮಗೆ ಮನಸ್ಸಿನ ಶಾಂತತೆ ಬೇಕಾಗಿ ನೀವು ಬರ್ತಾ ಇದ್ದೀರಿ, ಶಾರೀರಿಕ ಆರೋಗ್ಯಕ್ಕಾಗಿ ನೀವು ಬರ್ತಾ ಇದ್ದೀರಿ, ಇಷ್ಟೇ ನಿಮ್ಮ ಗುರಿ ಆಗಬಾರ್ದು, ಇದರ ಆಚೆ ಬರಬೇಕು. ಯೋಗವನ್ನು ಪೂರ್ತಿ ಅರಗಿಸ್ಕೊಂಡು ಕುಡಿಬೇಕು. ಅಂದಾಗ ನಿಮ್ಮ ಬದುಕು ಬಂಗಾರ ಆಗ್ತದೆ. ನಾಲ್ಕು ಆಸನ ಹಾಕಿದ್ರೆ, ಎರಡು ಪ್ರಾಣಾಯಾಮ ಮಾಡಿದ್ರೆ, ಒಂದಿಟ್ಟು ಕಣ್ಣು ಕುಂತ್ರೆ ನಿಮ್ಮ ಬದುಕು ಬಂಗಾರ ಆಗ್ಲಿಕ್ಕೆ ಶಕ್ಯ ಇಲ್ಲ. ಹ್ಞೂ ಇಷ್ಟು ಮಾತನ್ನು ಹೇಳಿ ಆಸಕ್ತಿ ತೋರಿ. ಬರೀ ತಾಮ್ರದ ಗಣಿ ತೋರಿಸಿದ್ವಿ ನಾವು ಇದರ ಮೂಲಕ. ಮುಂದೆ ಬೆಳ್ಳಿ ಗಣಿ ಅದ, ಬಂಗಾರದ ಗಣಿ ಅದ, ವಜ್ರದ ಗಣಿ ಅದ. ಅದಕ್ಕೆ ಹೋಗುದಿಲ್ಲ, ಅದು ಬ್ಯಾಡ ನಿಮಗೆ. ಅಲ್ಲಿ ಪರಮಾನಂದ ಅದ, ಯಾರ ಮುಂದೂ ತೋಡಿಕೊಳ್ಳಲಾರಂಥ ಪರಮಾನಂದ. ಅದು ಓನ್ಲಿ ಬ್ಲಿಸ್ ಅಂತಾರೆ ಅದಕ್ಕೆ. ಬ್ಲಿಸ್ ಬ್ಲಿಸ್ ಅನ್ನೋದಕ್ಕೆ ಏನಪ್ಪ ಅಂದ್ರೆ ಅದಕ್ಕೆ ಬ್ಯಾ ಅದನ್ನ ಅನುಭವಿಸ್ಬೇಕು ಅಷ್ಟೇ. ಒಂದ ನಿಮಗೆ ತಿಳಿವಂಗೆ ಹೇಳ್ಬೇಕಂದ್ರೆ ಪ್ರಸನ್ನತೆ ಅಂತಾರೆ. ಸದಾ ಮುಗುಳ್ನಗೆ, ಮುಖದ ಮೇಲೆ ಮುಗುಳ್ನಗೆ, ಏನೇ ಆದರೂ ಏನೇ ಸಿಚುವೇಶನ್ ಬಂದರೂ ಸಹಿತ ಸ್ವೀಕಾರ ಮಾಡ್ತಕ್ಕಂಥ ಮನೋಭಾವ. ಈಗ ನೋಡಿರ್ಬೇಕಾರ ನಿಮ್ದು ಹೆಂಗದ ಬದುಕಂದ್ರೆ ಸ್ವಲ್ಪ ಖುಷಿ ಬಂತಿಲ್ಲ, ನನ್ನಷ್ಟು ಸುಖಿ ಯಾರು ಇಲ್ಲ ಜಗತ್ತಿನಾಗ ಅಂತ. ಸ್ವಲ್ಪ ಏನಾರ ಅಪ್ಸೆಟ್ ಆಗಿ ನನ್ನಷ್ಟು ನನ್ನಷ್ಟು ದುಃಖಿ ನಾನ ಅನ್ಕೊಳ್ಳೋದು.
ಜೀವನ ಅಂದರೆ ಸುಖ ದುಃಖಗಳ ಸಮ್ಮಿಶ್ರಣ ರೀ, ನೋವು ನಲಿವುಗಳ ಸಮ್ಮಿಶ್ರಣ. ಇದು ಸಮನಾಗಿ ತಿಳ್ಕೊಬೇಕು. ದುಃಖ ಬಂತ ಇದು ಕ್ಷಣಿಕ, ಬರ್ತದ ಹೋಗ್ತದ. ಸುಖ ಅನಿಸ್ತ ಇದು ಕ್ಷಣಿಕ. ಗಂಡ ಬಂದು ಹಾ ಹಾ ಹತ್ಕೊಂಡು ಎರಡು ಸೀರೆ ಕೊಡಿಸಿದ ಸುಖ, ಗಂಡ ಬಂದು ಎರಡು ಒದ್ದ ದುಃಖ. ಅದು ಪರ್ಮನೆಂಟ್ ಅಲ್ಲ, ಇದು ಪರ್ಮನೆಂಟ್ ಅಲ್ಲ, ಎಲ್ಲವೂ ಕ್ಷಣಿಕ, ಬರ್ತದೆ ಹೋಗ್ತದೆ, ಬರ್ತದೆ ಹೋಗ್ತದೆ. ಈ ಸತ್ಯವನ್ನು ತಿಳ್ಕೊಂಡಾಗ ನೀವು ಎಲ್ಲವನ್ನ ಸಮನಾಗಿ ಸ್ವೀಕಾರ ಮಾಡ್ತೀರಿ. ಅದಕ್ಕೆ ಹೇಳುದು ಯೋಗ ಅಂದ್ರೆ ಏನಪ್ಪಾ ಅಂತಂದ್ರೆ ಸುಖ ದುಃಖೇ ಸಮಯಕೃತ್ವ, ಲಾಭಾಲಾಭವು ಜಯಾಜಯವು. ಲಾಸ್ಟ್ ಹೇಳ್ತದೆ ಸಮತ್ವಂ. ಸಮತ್ವಂ ಯೋಗ ಮುಚ್ಚತೆ. ಸಮನಾಗಿ, ಸಮನಾದ ಬುದ್ಧಿ, ಸಮನಾದ ವಿಚಾರ, ಸಮನಾದ ಆಲೋಚನೆ, ಸಮನಾದ ಸ್ವೀಕಾರ, ಅದಕ್ಕೆ ಯೋಗ ಅಂತಾರ. ಅಂತೂ ಪುಣ್ಯಕ್ಕ ನಮ್ಮ ಪುಣ್ಯನೋ ನಿಮ್ಮ ಪುಣ್ಯನೋ ಅಂತೂ ಮತ್ತೆ ಭಾಳ ದಿವಸದ ಮೇಲೆ ಮತ್ತೆ ಬರಕ್ಕೆ ಶುರು ಮಾಡಿದ್ರಿ. ಮತ್ತೆ ಯಾವಾಗ ಬರೋದು ಕಟ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ. ಹೀಗೆ ಬರ್ತೀರಿ ಗಪ್ ಮತ್ತೆ ಹಂಗೆ ಬರಿಸಿ ಕೊಡೋದಿಲ್ಲ ಅದು. ನಿಮ್ಮ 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 ಕರ್ಮ ಏನು ಮಾಡೋದು? ಹ್ಞೂ ಯಾವತ್ತು ಯಾರು ಒಳ್ಳೆಯದನ್ನ ಕೆಲಸ ಮಾಡಕ್ಕೆ ಹೋಗ್ಬೇಕಾದ್ರೆ ಅಡಚಣೆ ಭಾಳ ಇರ್ತದೆ, ನಿಮ್ಗೆ ಗೊತ್ತಿಲ್ಲ. ಅದಕ್ಕೆ ಹಿಂದವ್ರು ಕೇಳಿರಲಿಲ್ಲ, ರಾವಣ ಹತ್ತು ವರ್ಷ ತಪಸ್ ಮಾಡಿದ, ಮೂರು ವರ್ಷ ಕಷ್ಟ ಕೊಡ್ತತಿ ಹೊರಗಿನ ಜಗತ್ತು. ಅದು ಊರ್ವಶಿ ಬರ್ತಾಳ, I love you ಅಂತಾಳ, ಮೇನಕೆ ಬರ್ತಾಳ, I love you ಅಂತಾಳ. ಇವ ಹೊಳ್ಳೆ I love you ಅಂತಂದ್ರೆ ಮುಗೀತು ಕತೆ. ವಿಶ್ವಾಮಿತ್ರ ಆರು ಸಾವಿರ ವರ್ಷ ತಪಸ್ ಮಾಡಿದ್ರೆ ಸಹಿತ ಇನ್ನೇನು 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 ಬ್ರಹ್ಮರ್ಷಿ ಪಟ್ಟ ಸಿಗ್ಬೇಕಾಗಿತ್ತು. ಬಂದ್ಲಪ್ಪ ಊರ್ವಶಿ. ವಿಶ್ವಾಮಿತ್ರ ಅಲ್ಗಾಡ್ಸಿಲ್ಲ, ದೀಪ ಬೀದ ಕೂತಾರ ವಿಶ್ವಾಮಿತ್ರ ಹಿಂಗಂತ ನೋಡಿದ, ಸುರಸುಂದರಿ, ಜಗದೇಕ ಸುಂದರಿ, ಭುವನ ಸುಂದರಿ, I love you ಅಂದಕ್ಕೆ ಇವ ಅಂದ I to ಅಂದ, ಮುಗೀತು. ತಪಸ್ಸು ಹಾಳಾಗಿ ಹೋತಪ್ಪ ಇವಂದು. ಆರು ಸಾವಿರ ವರ್ಷ ತಪಸ್ಸು ಮಾಡಿದ ಸಹಿತ ತಪೋಭಂಗ ಆಗ್ಬಿಡ್ತತ. ಅಂಥವ್ರ ಹಂಗಾದಾಗ ನಾವ್ಯಾರೀ? ಅಂಥವ್ರ ಹಂಗಾದಾಗ ನಾವ್ಯಾರು? ನಮ್ಮ ತಪ್ಪುಗಳು ಮಾಡೋದು ಸಹಜನೇ. ಅದಕ್ಕೆ ಆದಷ್ಟು ಇರಲಿ. ತಪ್ಪುಗಳು ಮಾಡಕತ್ತೀವಿ, ಹೆಂಗಾರೆ ತಪ್ಪುಗಳು ಮಾಡ್ಕೊಂತ ಹೋಗುದಾ? ಯಾವ ತಪ್ಪು? ಮನುಷ್ಯನ ದುರ್ ಬುದ್ಧಿ ಏನಪ್ಪ ಅಂದ್ರೆ, ಒಂದು ಸ್ವಲ್ಪ ಎಲ್ಲರ ಹೊಸ ಕಸ ಕೆಡೋದು ಬೇಕಾರೆ ನಾವು ಕಸ ಹಾಕ್ತೀವಿ, ಕಸ ಇಲ್ಲದೆ ಕಸ ಆಗುದಿಲ್ಲ ನೋಡ್ರಿ. ಬೇಕಾರೆ ಅಂದ್ರೆ ಹೆಂಗ ಕಸ ಆಗೈತೆ ಹೊಲಸಿಡೋದತ್ತೆ, ಮತ್ತದೆಷ್ಟು ಮತ್ತದೆಷ್ಟು. ಅದಕ್ಕೆ ನಿಮ್ಮ ದುರ್ಗುಣಗಳದಾವ, ಕುಹಕತನ ಅದ ಅಂತಂದ್ರೆ ಮತ್ತೆಷ್ಟು ಕೂಡ್ಸೋದು ಅದಕ್ಕೆ ಅದಕ್ಕೆ ಕಳ್ಕೊಬೇಕು, ಸ್ವಚ್ಛ ಮಾಡ್ಕೋಬೇಕು. ಅದನ್ನ ಯೋಗ ಮಾಡ್ತದೆ. ಆದ್ರೆ ನೀವು ಬಂದ್ರೆ ಮಾಡ್ತದ, ಅದು ಬರ್ಲಿಕ್ಕೆ ಏನು ಮಾಡ್ತದ? ನೀವು ಮನ್ಯಾಗ ಕುಂತಾಗ ಮಾಡೋದಿಲ್ಲ ಅದು. ಆದ ಕಾರಣ ಬರ್ಲಿಕ್ಕೆ ಕಲೀರಿ. ಬರ್ತೀರಲ್ಲ? ಏನ್ ಅಲ್ಲೇ ಇರ್ತೀರಾ? ಬರ್ತೀರಾ, ಅಲ್ಲೇ ಇರ್ತೀರಾ?
ಹ್ಞೂ ಆದ್ರೆ ನಾಳೆ ಮುಗಿತೈತಿ, ಮತ್ತೆ ಹೆಂಗೆ ಮಾಡ್ತೀರಿ? ಮತ್ತೆ ಸಂಗಮೇಶ್ ಬರ್ತಾನ, ಅವನು ಒಂದು ಹತ್ತು ದಿವ್ಸ ಬರ್ತಾನೆ, ಮತ್ತೆ ಗಪ್ಪ.
ಹ್ಮ್.
ಹಿಂಗ ಇದು ಹನ್ನೊಂದನೇ ಸಲ ಹನ್ನೆರಡನೇ ಸಲ ಗೊತ್ತಿಲ್ಲ. ಕ್ಯಾಂಪ್ ಆದಾಗ ಒಮ್ಮೆ ಒಂದು ತಿಂಗಳು ಅಗ್ದಿ ಬಸ್ ಭರ್ಜರಿ ನಡೆಸ್ತಾನಮ್ಮ. ಹುಗಾರ್ ಸರ್ ಆತು, ಇವ್ರಾತು, ಚಂದ ನಡೆಸ್ತಾರೆ. ಮತ್ತೆ ಏಕ್ದಮ್ ಅವರೊಬ್ಬರ ಮತ್ತ ಮತ್ತೆ ಗಪ್ಪ. ಇಲ್ಲ, ನಿಮಗೋಸ್ಕರ ಬನ್ನಿ. ಹ್ಞೂ ಅದಕ್ಕೆ ನಾ ಈ ಸರಿ ಏನು ಮಾಡಿನಪ್ಪ ಅಂತಂದ್ರೆ, ನಾಳೆಗೆ ಕ್ಯಾಂಪ್ ಸಮಾಪ್ತಿ ಆಗ್ತದೆ.
ಹ್ಮ್.
ಸಮಾಪ್ತಿ ಆದಮೇಲೆ ಇನ್ನೂ ಸ್ವಲ್ಪ ನಾನು ಬೇರೆ ಬೇರೆ ಇದನ್ನು ತೊಗೊತೀನಿ, ಬಟ್ ಐದು ದಿವ್ಸ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಹ್ಞೂ ಆದ ಕಾರಣ
ಬೆಂಗಳೂರಿಗೆ ಎಂದು ಹೊಂಟ್ರಿ ಸರ್?
ನಾವು ಹತ್ತೊಂಬ ಹದಿನೆಂಟು ಹತ್ತೊಂಬತ್ತಕ್ಕೆಲ್ಲ ಹತ್ತೊಂಬತ್ತು ಬೆಳಗ್ಗೆ ಹೋಗ್ತೀವಿ.
ಹತ್ತೊಂಬತ್ತು. ನೈನ್ಟೀನ್.
ಹತ್ತೊಂಬತ್ತು ಬೆಳಿಗ್ಗೆ ರೀ?
ಇಪ್ಪತ್ತಕ್ಕೆ ಹಾಂ ಪ್ರಶಸ್ತಿ ಸ್ವೀಕಾರದ.
ಸೋಮವಾರ
ನಾಳೆ ಸಾಯಂಕಾಲ ಇರ್ತೀರಲ್ರಿ?
ಹಾಂ ಸಾಯಂಕಾಲ.
ಸೋಮವಾರ ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ. ಹ್ಞೂ.